ನಮ್ಮ ಎರಡು ಒಂದೇ, ಪಕ್ಕ ಪಕ್ಕನೇ ಇರೋದು. ತಟ್ನಗುಂಟಿ ವಿಜಲಾಪುರ రెండు ఒకటే. ಮುಗಿಸಿ ಬೆಳಗ್ಗೆ 10 ಗಂಟೆ ಓಡೋಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತೇ ಫಸ್ಟ್ ಈಗ ಬಂದು ಕೂತ್ಕೊಂಡಿದ್ದು. ಅಷ್ಟು ಓಡಿ ನನ್ನ ಕಡೆಯಿಂದ ಯಥೇಚ್ಛವಾಗಿ ಹೆಲ್ಪ್ ತಗೊಂಡು, ಇವ್ರ ಮನೆಗೆ ಎರಡು ದೋಹ ಬರಿಬೇಡ, ನೀನು ಸಹಾಯ ಮಾಡ್ದೆ ಮರಿಬೇಡ ಅಂತ ಎರಡು ವಿಷಯ. ಯಾರ ಮನೇಲಿ ತಿಂತೀಯ ಅವ್ರು ಎರಡು ಬಗೆ ಅದು ಕಲ್ಸ್ಕೊಟ್ಟಿಲ್ಲ ನನಗೆ. ನಾನು ನಮ್ಮ ಅಪ್ಪನ ಹುಟ್ಟಿದ ಕೆಲಸ ಮಾಡಿದೆ ಹೆಂಗೆ ಅಂತ ಹೇಳ್ತೀನಿ. ನಾನು ನನ್ನ ಪಕ್ಷದ ಅಭ್ಯರ್ಥಿ ಪರವಾಗಿ ಓಟ್ ಕೇಳಕ್ ಹೋಗಿದ್ದೆ. ಅಪ್ಪ್ಯಾ ನೀನ್ ಜ್ಞಾಪಕ ಇರ್ಲಿ, ತೆಗ್ಯೋದೇ లేదు.
తగ్గేదే లేదు.
ಅಪ್ಪ್ಯಾ ನೀನ್ ಜ್ಞಾಪಕ ಇರ್ಲಿ, ತೆಗ್ಯೋದೇ లేదు.
తగ్గేదే లేదు.
ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಹತ್ರ ಬಿಟ್ರ ಇನ್ನೊಬ್ಬರ ಹತ್ರ ಇರ್ತೀನಿ, ಅವ್ರ ನಿಯತ್ತಾಗಿರ್ತೀನಿ. ಒಂಥರ ನಾವೊಂಥರ ಒಂಥರ ನಾವು ಅದೇ ಥರ, ನಾವ್ಯಾರಿಗೂ ಆ ದ್ರೋಹ ಮಾಡಕ್ ಹೋಗಲ್ಲ. ಏನು 39 ಮನೆಗಳು ಬಂಡೆ ಮೇಲೆ ಇದ್ದಾವೆ. ಇದು ಸೇಮ್ ನನಗೆ ಬಂಡಳಿ ಕೂಡ ಪ್ರಾಬ್ಲಮ್ ಆಗಿತ್ತು. ಬಂಡಳಿಲಿ ನೀವು ಮನವಿಯನ್ನು ಕೊಟ್ಟಿದ್ರಿ, ನನ್ನ ಮನವಿನ ಸರ್ಕಾರಕ್ಕೆ ಕಳಿಸಿ ತಹಸೀಲ್ದಾರ್ ಕಡೆಯಿಂದ 20 ಗುಂಟೆನ ಸ್ಯಾಂಕ್ಷನ್ ಮಾಡಿ ಸಾಮೂಹಿಕವಾಗಿ ಏನು ಶೌಚಾಲಯವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಕೊಟ್ಟಿದ್ದು ಒಂದು NGO ಮುಖಾಂತರವಾಗಿ. ಬರ್ತಕ್ಕಂಥ ನೆಕ್ಸ್ಟು NRGದಲ್ಲಿ ಕೂಡ ಇನ್ನೂ ಸ್ವಲ್ಪ ಅಮೌಂಟ್ ಆಗಿ ಚೆನ್ನಾಗಿ ಮಾಡಲಿಕ್ಕೆ ಒಂದು ವ್ಯವಸ್ಥೆನ ಮಾಡಿಕೊಡ್ತೀನಿ. ಯಾಕಂದರೆ ಈ ಬಂಡೆ ಮೇಲೆ ಇರ್ತಕ್ಕಂಥವ್ರು ಒಂದು ಮನೆ ಕಟ್ಟಬೇಕಾದ್ರೂ ತುಂಬ ಕಷ್ಟ ಆಗ್ತದೆ. ಅದ್ರ ಭವಿಷ್ಯ ಮನೆ ಕಟ್ಟಿದವ್ರಿಗೆ ಅರ್ಥ ಆಗ್ತದೆ ಬಂಡೆ ಮೇಲೆ ಮನೆ ಕಟ್ಟೋದು ಎಷ್ಟು ಅಂತ. ಸೊ ಅದರಿಂದ ಸರ್ಕಾರದ ವತಿಯಿಂದ ಇದನ್ನ ಆದಷ್ಟು ಬೇಗ ಆಗ್ಬೇಕಂತ ಇವತ್ತು ಒತ್ತಾಯ ಆಗಿ ಇದನ್ನ ಮಾಡಿಸ್ಕೊಟ್ಟಿದ್ದೀನಿ. ಆದಷ್ಟು ಬೇಗ ಆಗುತ್ತೆ. ಇವತ್ತು ನಾನು ಬರೋದು ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ. ನಾನು PDO ಅವರಿಗೆ ಪೂಜೆ ಮಾಡಿಬಿಡಿ, ಮಂಗಳಾರತಿಗೆ ಮಾತ್ರ ಬರ್ತೀನಿ ಅಂತಂದೆ. ಯಾಕಂದ್ರೆ ಇವತ್ತು 9 ಪ್ರೋಗ್ರಾಮ್ ಹಾಕ್ಬಿಟ್ಟಿದ್ರು. 9 ಪ್ರೋಗ್ರಾಮ್ ಎಲ್ಲ ಮುಗಿಸಿ ಬೆಳಗ್ಗೆ 10 ಗಂಟೆ ಓಡೋಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತೇ ಫಸ್ಟ್ ಈಗ ಬಂದು ಕೂತ್ಕೊಂಡಿದ್ದು. ಅಷ್ಟು ಓಡಿ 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 ಪ್ರೋಗ್ರಾಮ್ ಸುಸ್ತಾಯಿತ್ತು. ಯಾಕಂದ್ರೆ ಸೆಷನ್ ನಡೀತಾ ಇದೆ. ಅದರಿಂದ ವಿಜಲಾಪುರ ಗ್ರಾಮಕ್ಕೆ ನಾನು ಸಾಕಷ್ಟು ವಿಜಲಾಪುರ ಗ್ರಾಮಕ್ಕೆ ಸಹಾಯನ ಮಾಡಿದ್ದೀನಿ. ಸೊ ಆದರೆ ಕೆಲವು ಕಾರಣಾಂತರಗಳಿಂದ ಕೆಲವು ಎಡವಟ್ಟು ಲಾಸ್ಟ್ ಟೈಮ್ ಆಯಿತು, ಅದು ಹೆಸರು ಹೇಳೋದು ಬೇಡ, ಆಯಿತು. ಇವತ್ತು ಆ ಮುಖಂಡರ ಮುಂದೆ ಕಾಣಿಸ್ತಾ ಇಲ್ಲ. ನನ್ನ ಕಡೆಯಿಂದ ಯಥೇಚ್ಛವಾಗಿ ಹೆಲ್ಪ್ನ ತಗೊಂಡು ನಮ್ಮ ಕಡೆಯಿಂದ ಸಹಾಯನ ಪಡೆದು ಇವತ್ತು ನಾನು ನಮ್ಮಪ್ಪ ಅಮ್ಮ ಒಂದು ವಿದ್ಯೆನ ಕಲಿಸಿಲ್ಲ. ತಿಂದವ್ರ ಮನೆಗೆ ಎರಡು ದೋಹ ಬರಿಬೇಡ, ನೀನು ಸಹಾಯ ಮಾಡ್ದೆ ಮರಿಬೇಡ ಅಂತ ಎರಡು ವಿಷಯ ನನ್ನ ತಾಯಿ ಹೇಳಿ ಕಳಿಸಿದಾಳೆ. ನನ್ನ ತಾಯಿ ಕೂಡ ಓಂ ಶಕ್ತಿ ಮಾಲೆ ಧರಿಸ್ತಾ ಇದ್ಲು. ನಾನು ಪ್ರತಿ ವರ್ಷ ಕೂಡ ನನ್ನ ತಾಯಂದ್ರಿಗೆ ಮಾತು ಕೊಟ್ಟಂಗೆ ಈ ವರ್ಷ ಕೂಡ ಸುಮಾರು ನೂರಾರು ಬಸ್ಸುಗಳನ್ನ ನನ್ನ ತಾಯಂದ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ನನ್ನ ತಾಯಂದ್ರಿಗೆ ಒಂದೇ ಮಾತು ನಾನು ಕೇಳೋದು, ನನ್ನ ತಾಯಿ ಓಂ ಶಕ್ತಿ ಮಾಲೆ ಹಾಕೊಂಡು ನಾನು ಕಳಿಸ್ಕೊಟ್ಟಿಲ್ಲ. ಏನಂತಂದ್ರೆ ಯಾರ ಮನೇಲಿ ತಿಂತೀಯ ಅವ್ರು ಎರಡು ಬಗೆ ಅದು ಕಲ್ಸ್ಕೊಟ್ಟಿಲ್ಲ ನನಗೆ. ಯಾರು ನಿಂಗೆ ಸಹಾಯ ಮಾಡ್ತಾ ಅವ್ರು ಮರಿಬೇಡ ಅಂತ ಎರಡು ಮಾತನ್ನ ಹೇಳಿ ಕಳಿಸ್ಕೊಟ್ಟಿಲ್ಲ ನನಗೆ. ಒಂದು ಆ ವಿಚಾರಕ್ಕೆ ಬಂದಾಗ ಈ ಊರ್ದು ಒಬ್ಬ ವ್ಯಕ್ತಿ, ನಾನು ನಮ್ಮ ಅಪ್ಪನ ಹುಟ್ಟಿದ ಕೆಲಸ ಮಾಡಿದೆ ಹೆಂಗೆ ಅಂತ ಹೇಳ್ತೀನಿ. ನಾನು ನನ್ನ ಪಕ್ಷದ ಅಭ್ಯರ್ಥಿ ಪರವಾಗಿ ಓಟ್ ಕೇಳಕ್ ಹೋಗಿದ್ದೆ. ನಾನು ನನ್ನ ಪಕ್ಷದ ಪರವಾಗಿ ಓಟ್ ಕೇಳಕ್ ಹೋಗಿದ್ದೆ. ನಾನು ಇಲ್ಲೇ ಇದ್ಕೊಂಡು ಎರಡು ಬಗ್ಗೆ ಕೆಲಸ ನಾನು ಮಾಡಿಲ್ಲ, ಅದು ನನ್ನ ಕರ್ತವ್ಯ. ಆದರೆ ನನ್ನ ಕರ್ತವ್ಯನ ಮುಗಿಸಿ ವಾಪಸ್ ಬರ್ಬೇಕಾದ್ರೆ ಲಾಸ್ಟ್ ಟೈಮ್ ಕೆಲವರು ನನ್ನ ಮೇಲೆ ಇದಕ್ಕೆ ಬಂದರು. ಏನು ಅಂತಂದ್ರೆ, ಇನ್ಯಾರ ಪಕ್ಕದೂರು ಬಿಡು, MLA ನೋಡೋಗ್ಬಿಡ್ತಾನಂತೆ. ಅಪ್ಪಯ್ಯ, ನಿನ್ ಜ್ಞಾಪಕ ಇರಲಿ, తగ్గేదే లేదు. ನಮ್ಮ ಇದು ಯಾರಿಗೂ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಇಷ್ಟೊತ್ತು ನಮ್ಮ ಕೈ ಅಲ್ಲಾಡ್ತಾ ಇದ್ರಿ ನೀವು, ಗೊತ್ತಿಲ್ಲ ವಿಷಯ. ನಾನು 3 ಓಟ್ ಬಿಟ್ಟು ಬರ್ಬೇಕಾದ್ರೆ ನನ್ನ ಕಾರ್ ಅಟ್ಯಾಕ್ ಮಾಡಕ್ ಬಂದ್ರು. ಆಯ್ತಲ್ಲ, ಇವ್ರು ಯಾರು ಅಂದ್ರೆ ಈ ಬಲ್ಲ ಪಂಚಾಯತ್ ಇಬ್ರು, ಇನ್ನೊಬ್ರು ಯಾರೋ ಪುಡಾರಿಗಳೆಲ್ಲ ಬಂದು ಮಾಡಕ್ ಬಂದ್ರು. ಅದಕ್ಕೆ ಯಾರು, ನಾನು ನಿಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಹತ್ರ ಬಿಟ್ರು ಇನ್ನೊಬ್ರ ಹತ್ರ ಇರ್ತೀನಿ, ಅವ್ರ ನಿಯತ್ತಾಗಿರ್ತೀನಿ. ಒಂಥರ ಇನ್ನ ಹೆಂಗೆ ಅಂತಂದ್ರೆ, ನೀವು ನೋಡಿ, ಅತಿ ಹೆಚ್ಚಾಗಿರ್ತಕ್ಕಂಥ ನಿಯತ್ತಾಗಿರ್ತಕ್ಕಂಥ ಪ್ರಾಣಿ ಯಾವ್ದು ಹೇಳಿ ನೋಡೋಣ? ನಾಯಿ. ಅದು ಅನ್ನ ಹಾಕಿದ್ದ ಯಾವತ್ತು ಯಜಮಾನ ಕಚ್ಚಕ್ ಹೋಗಲ್ಲ, ಅದು ಮನೆ ಕಚ್ಚಕ್ ಹೋಗಲ್ಲ. ಎಷ್ಟೊತ್ತಾದ್ರೂ ಏನತ್ತಾದ್ರೂ ಅವ್ರ ಗುರ್ತಿ ಪ್ರೀತಿ ಮಾಡುತ್ತೆ. ಇದು ನಾವೊಂಥರ ಒಂಥರ ನಾವು ಅದೇ ತರ, ನಾವ್ಯಾರಿಗೂ ಆ ದ್ರೋಹ ಮಾಡಕ್ ಹೋಗಲ್ಲ, ನಾವು ದ್ರೋಹ ಮಾಡಕ್ಕಾಗಲ್ಲ. ಇಲ್ಲಿ ತಿಂದು ಇಲ್ಲಿ ಉಂಡು ಇಲ್ಲಿತ್ತು ಇಲ್ಲಿ ಮಾಡಿ ಇನ್ನೊಬ್ಬರ ಮೇಲೆ ಸಂಸಾರ ಮಾಡ್ತಕ್ಕಂಥ ವ್ಯಕ್ತಿಗಳು ನಾವಲ್ಲ, ನಾನಂತೂ ಅಲ್ಲ. ಈ ರಾಜಕಾರಣ ಇವತ್ತು ಕೊನೆ ಆದ್ರೂ ಪರವಾಗಿಲ್ಲ, ನಾನು ಆ ಕೆಲಸ ಮಾಡಲ್ಲ, ನಾನು ಆ ಕೆಲಸ ಮಾಡಲ್ಲ. ಸೊ ಅದರಿಂದ ಬಹುಶಃ ವಿಜಲಾಪುರ ಜನತೆ ನಾನು ಕೇಳ್ತೀವಿ ಅಂತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ, ಇದ್ದೀನಿ. ಇವತ್ತಲ್ಲ ಇವತ್ತಲ್ಲ ನನಗೆ ಓಟ್ ಹಾಕಿ ಒಂದು ನಾನು ಹೇಳ್ಬೋದಿತ್ತು, ಇವತ್ತು ಬರ್ದಿಟ್ಕೊಳ್ಳಿ, ಇವತ್ತು ನಾನು ವಿಜಲಾಪುರ ನನ್ನ ತಾಯಂದ್ರ ಮುಂದೆ ಒಂದು ಮಾತು ಹೇಳ್ತೀನಿ, ಮಾಧ್ಯಮದ ಒಂದು ಮಾತು ಹೇಳ್ತೀನಿ, ಬರ್ಕೊಳ್ಳಿ. 2 ವರ್ಷ ಇದ್ದಂಗೆ 1 ವರ್ಷ ಇದ್ದಂಗೆ ಬೇರೆ ಬಸ್ ಬರ್ತವೆ, ಬೇರೆ ಬಸ್ಗಳು ಏನು ಕೇಳಿ, ಓಂ ಶಕ್ತಿ ಬಸ್ಲು. ಇದೇ ಒಬ್ಬ ವ್ಯಕ್ತಿ ಒಂದು ಮಾತಂದಿದ್ದಾನೆ, ಏನಂತ ಗೊತ್ತಾ? ఇప్పుడు ఎవరు ఇప్పుడు ఖర్చు చేసి వాళ్ళ దగ్గర అనిపించుకునేది అంటే ఖర్చు చేసేది ఎలక్షన్ రాని మళ్ళీ వేస్తాను. ఎప్పుడు ఎలక్షన్ రాని వాడు ఎలక్షన్ పోయేస్తే బస్సు మీరు ఎక్కేస్తారా?
ఎక్కొద్దు.
కానీ దానికి ఒక ఇది ఉంటుందా? పోనీ ఎలక్షన్ టైంలో ఫ్రీ బస్సులు వేస్తే ఎక్కేస్తారా?
ఎక్కొద్దు.
8 ವರ್ಷದಿಂದ ಹಾಕಿರ್ತಕ್ಕಂಥ ವ್ಯಕ್ತಿ ನಾನೇನಾಗಿರ್ಬೇಕು.
ఆ బస్సు ఎక్కల్లా.
ಬಟ್ ನಾನು ಹೇಳ್ತೀನಿ, ಒಂದು ನಿಯತ್, ಒಂದು ನಿಯತ್, ಪ್ರತಿಯೊಬ್ಬ ಮನುಷ್ಯ ವ್ಯಕ್ತಿಗೆ ಒಂದು ನಿಯತ್ ಇರಬೇಕು. ಆ ನಿಯತ್ತಿನ ಬಿಟ್ಟೋಗಿದೆ ಅಂತಂದ್ರೆ ನಾವು ಅದಕ್ಕೆ ಆಗಲ್ಲ, ಖಂಡಿತವಾಗ್ಲೂ ಆಗಲ್ಲ. ನಾನು ಕಾಡೇಪಲ್ಲಿ ನಾಗರಾಜ್ ಪರವಾಗಿ, ನನ್ನ ಅಭ್ಯರ್ಥಿ ಪರವಾಗಿ ಓಟ್ ಕೇಳಿದ್ದೀನಿ, ಗೆಲ್ಸ ಬರ್ತಕ್ಕಂಥ ಕರ್ತವ್ಯನನ್ನು ನಾನು ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಇನ್ನೊಬ್ಬರ ಮೇಲೆ ಟೀಕೆ ಮಾಡೋದಾಗ್ಲಿ, ಇನ್ನೊಬ್ಬರ ಮೇಲೆ ಇದು ಮಾಡೋದಾಗ್ಲಿ ನಾನು ಮಾಡೋದಿಲ್ಲ. ಯಾಕೆ ನನ್ನ ಪಕ್ಷದ ಅಭ್ಯರ್ಥಿ ನಾನು ಗೆಲ್ಸ್ಕೊಂಡ್ ಬರ್ಬೇಕಂತ ನನ್ನ ಕರ್ತವ್ಯ ನಾನು ಗೆಲ್ಸ್ಕೊಂಡ್ ಬಂದಿದ್ದೀನಿ. ಹಂಗಂದು ಇನ್ನೊಂದು ಯಾವುದಕ್ಕೋ ದೌರ್ಜನ್ಯಕ್ಕೆ ಒಳಗಾಗ್ಬಿಡೋದು, ಇನ್ನೊಂದಕ್ಕೆ ಯಾಕೆ ಒಳಗಾಗೋದು ನಾನಲ್ಲ. ಆದ್ರೆ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಯಾರು ಹೇಳಿ ಈ ಊರಿಂದ ಒಬ್ಬ ವ್ಯಕ್ತಿ ನನ್ನ ಮೇಲೆ ಆಯ್ತು, ಅದಕ್ಕೆ ನಾನು ನಿಮ್ಗೆ ಹೇಳ್ತಿದ್ದೀನಿ. ಅದರಿಂದ ಈ ಶೌಚಾಲಯ ಎಲ್ಲ ಇನ್ನೇ ಏನೇ ಇದ್ರೂ ಕೂಡ ನಾನು ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಇವತ್ತು ಲೇಟ್ ಆಗಿದ್ದಕ್ಕೆ ನಿಮ್ಗೆ ಕ್ಷಮೆ ಇಲ್ಲ ಅಂತ ಹೇಳ್ತಾ, ಎಲ್ಲ ತಾಯಂದಿರು ಕೂಡ ನೀವು ಆರಾಮಾಗಿ ಹೋಗಿ ಲಾಭವಾಗಿ ಬನ್ನಿ. ಚಳಿ ಜಾಸ್ತಿ ಆಗಿದೆ, ಆಲ್ರೆಡಿ ಚಳಿ ಜಾಸ್ತಿ ಆಗಿದೆ. ನೀವು ನಿಮ್ಮ ಆರೋಗ್ಯ ನೀವು ನನಗೆ ಮುಖ್ಯ ಆಗ್ತದೆ. ಅದರಿಂದ ನೀವು ಆರಾಮ್ಸೆ ಹೋಗಿ ತಾಯಿ ದರ್ಶನ ಪಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಎಲ್ಲ ನನಗೆ ಏನಣ್ಣ.